ನಮಸ್ತೆ ಸ್ನೇಹಿತರೆ, ರಾಜ್ಕುಮಾರ್ ಹಾಗೂ ಶಂಕರ್ನಾಗ್ ಸಂಬಂಧ ಹೇಗಿತ್ತು ಗೊತ್ತೇ? ಈ ಬಗ್ಗೆ ಹಿರಿಯ ನಟಿ ಸುಂದರಶ್ರೀ ಗುಬ್ಬಿ ಅವರು ಏನ್ ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ. ರಾಜ್ಕುಮಾರ್ ಅವರು ಹಾಗಿದ್ರು ಹೀಗಿದ್ರು, ಬೇರೆ ನಟರನ್ ಕಂಡ್ರೆ ಅವರಿಗೆ ಆಗ್ತಾ ಇರ್ಲಿಲ್ಲ. ಹಾಗೆ ಶಂಕರ್ನಾಗ್ ಬಗ್ಗೆ ಕೂಡ ಕೆಲವೊಂದಿಷ್ಟು ಸುಳ್ಳುಗಳು, ಹಾಗೆ ಶಂಕರ್ನಾಗ್ ಅವರನ್ನು ಕೊಲೆ ಮಾಡಿಸಿದ್ದು ರಾಜ್ಕುಮಾರ್ ಅವರು, ಹಾಗೆ ಬೇರೆ ಹಿರಿಯ ನಟರು ಯಾರು ಆಕ್ಸಿಡೆಂಟಲ್ಲಿ ಎಲ್ಲ ತೀರ್ ಹೋಗ್ತಿದ್ರು ಅವರನ್ನೆಲ್ಲ ಕೊಲೆ ಮಾಡಿಸಿದ್ದು, ಅದರ ಸಂಚು ಮಾಡಿಸಿದ್ದು ರಾಜ್ಕುಮಾರ್ ಅನ್ನೋ ಅನ್ನುವಂಥದ್ದು ತುಂಬ gossip ಗಳು ನಡೀತಿದ್ವು. ಈ ಬಗ್ಗೆ ಹಿರಿಯ ನಟಿ ಸುಂದರಶ್ರೀ ಗುಬ್ಬಿ ಅವರು ಏನು ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ. ಕನ್ನಡ ಚಿತ್ರರಂಗ ಕಂಡ ಇಬ್ಬರು ಲೆಜೆಂಡ್ಗಳು ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಶಂಕರ್ನಾಗ್. ಈ ಜೋಡಿ ಒಟ್ಟಿಗೆ ಕೆಲಸ ಮಾಡಿದ್ದ ಒಂದು ಮುತ್ತಿನ ಕಥೆ ಇಂದಿಗೂ ಸಿನಿ ಪ್ರೇಮಿಗಳ ಫೇವ್ರೆಟ್ ಅಂದ್ರೆ ತಪ್ಪಾಗಲಾರದು. ಅಣ್ಣವರ ನಟನೆ, ಶಂಕರ್ನಾಗ್ ನಿರ್ದೇಶನ ಎವರ್ಗ್ರೀನ್ ಸಿನಿಮಾಗಳ ಪಟ್ಟಿಗೆ ಸೇರಿಸಿಬಿಟ್ಟಿತ್ತು. ಅಂದು ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಜಾದು ಮಾಡದೆ ಹೋದ್ರೂ ಹಲವು ವರ್ಷಗಳ ನೆನಪಿನಲ್ಲಿ ಉಳಿಯುವಂತಹ ಸಿನಿಮಾ ಆಯಿತು. ಇಬ್ಬರು ದಿಗ್ಗಜರು ಕೂಡ ಸಿನಿಮಾ ಮಾಡಿದ್ರೂ ಕೂಡ gossip ಗಳಿಗೇನೂ ಕಮ್ಮಿ ಇರಲಿಲ್ಲ. ಅಣ್ಣವರು ಹಾಗೂ ಶಂಕರಣ್ಣನ ಮಧ್ಯೆ ಪ್ರೊಫೆಷನಲ್ ಜಲಸಿ ಇತ್ತು ಅನ್ನೋ ಮಾತು ಕೇಳಿ ಬಂದಿತ್ತು. ಇವರಿಬ್ಬರ ಬಗ್ಗೆ ನೂರಾರು gossip ಗಳು ಓಡಾಡಿದ್ದವು. ಅಂದಿನಿಂದ ಇಂದಿನವರೆಗೂ ಯಾರು ಅದೆಷ್ಟೇ ಸ್ಪಷ್ಟತೆ ಕೊಟ್ಟರೂ ಕೂಡ ಜನಮಾನಸದಲ್ಲಿ ಇನ್ನೂ ಹಾಗೆಯೇ ಉಳಿಸುಬಿಟ್ಟಿದೆ. ರಾಜ್ಕುಮಾರ್ ಹಾಗೂ ಶಂಕರ್ನಾಗ್ ಇಬ್ಬರನ್ನು ಹತ್ತಿರದಿಂದ ನೋಡಿ ಹಿರಿಯ ನಟಿ ಸುಂದರಶ್ರೀ ಗುಬ್ಬಿ ಅವರು ಈ ಬಗ್ಗೆ ಮನಬಿಚ್ಚಿ ಮಾತಾಡಿದ್ದಾರೆ. ಇವರು ಒಂದು ಸಂದರ್ಶನದಲ್ಲಿ ನೀಡಿರೋದ್ರಲ್ಲಿ ಈ ದಿಗ್ಗಜರ ನಡುವಿನ ಸಂಬಂಧದ ಬಗ್ಗೆ ಓಪನ್ ಆಗಿ ಮಾತಾಡಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನು ಅನ್ನೋದನ್ನು ಕೂಡ ಹೇಳಿದ್ದಾರೆ. ಮುಂದೆ ನೋಡಿ ಸ್ನೇಹಿತರೆ. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಶಂಕರ್ನಾಗ್ ನಡುವೆ ಸಂಬಂಧದ ಬಗ್ಗೆ ಹರಿದಾಡಿದ್ದ ಸುದ್ದಿಗಳೆಲ್ಲವೂ ಸುಳ್ಳು ಎಂದಿದ್ದಾರೆ. ಇಬ್ಬರೂ ಒಬ್ಬರ ಮೇಲೆ ಇನ್ನೊಬ್ಬರು ಗೌರವ ಇಟ್ಟುಕೊಂಡಿದ್ದರು ಎನ್ನುತ್ತಾರೆ. ಸುಳ್ಳು ಸುಳ್ಳು ಸುಳ್ಳು. ರಾಜ್ಕುಮಾರ್ ಅವರು ಶಂಕರನ್ನ ಎಷ್ಟು ಇಷ್ಟಪಡುತ್ತಿದ್ದರು ಗೊತ್ತೇ? ಒಂದು ಮುತ್ತಿನ ಕತೆ ಮಾಡಿದ್ದಾರಲ್ಲಪ್ಪ, ರಾಜ್ಕುಮಾರ್ ಅವರಿಗೆ ಶಂಕರ್ನಾಗ್ ಮೇಲೆ ತುಂಬಾನೇ ಗೌರವವಿತ್ತು. ಹಾಗೆ ಶಂಕರ್ನಾಗ್ ಅವರಿಗೂ ಅಷ್ಟೇ ರಾಜ್ಕುಮಾರ್ ಅಂದರೆ ತುಂಬಾನೇ ಪ್ರೀತಿ ಗೌರವವಿತ್ತು ಎಂದಿದ್ದಾರೆ. ಕನ್ನಡ ಚಿತ್ರರಂಗದ ಇಬ್ಬರು ಲೆಜೆಂಡ್ಗಳ ಬಗ್ಗೆ ತಲೆ ಇಲ್ಲದವರು ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ಆ ಎಲ್ಲಾ gossip ಗಳು ಸುಳ್ಳು, ಅವರೆಲ್ಲ ತಲೆ ಇಲ್ಲದವರು ಮಾತಾಡೋದಷ್ಟೇ. ಯಾಕಂದ್ರೆ ನಾನು ಒಂದು ಮುತ್ತಿನ ಕತೆಗೆ ಕಾಸ್ಟ್ಯೂಮ್ ಮಾಡಬೇಕಿತ್ತು, ನನ್ನ ಮಗಳು ಚಿಕ್ಕವಳಿದ್ಲು ಅನ್ನುವ ಕಾರಣಕ್ಕೆ ನಾನು ಹೋಗೋದಿಕ್ಕೆ ಆಗಲಿಲ್ಲ. ನಾನು ನೋಡಿದ ಹಾಗೆ ಶಂಕರ್ ಮತ್ತು ಅಣ್ಣ ತುಂಬಾನೇ ಕ್ಲೋಸ್, ಅಂದರೆ ಒಬ್ಬರನ್ನು ಕಂಡರೆ ಒಬ್ಬರಿಗೆ ಗೌರವವಿತ್ತು ಎಂದು ಸಂದರ್ಶನವೊಂದರಲ್ಲಿ ಅವರು ಹೇಳಿದ್ದಾರೆ. ಅಣ್ಣವರ ಮೇಲೆ ಶಂಕರ್ನಾಗಿಗೂ ಅದೇ ರೀತಿ ಶಂಕರ್ನಾಗ್ ಮೇಲೆ ಅಣ್ಣವರಿಗೂ ಯಾವುದೇ ರೀತಿಯ ಜಲಸಿ ಇರಲಿಲ್ಲ, ತುಂಬಾನೇ ಬಿಟ್ಟರೆ ತುಂಬಾನೇ ಗೌರವವಿತ್ತು ಎನ್ನುತ್ತಾರೆ ನಟಿ ಸುಂದರಶ್ರೀ ಗುಬ್ಬಿ ಅವರು. ಶಂಕರ್ನಾಗ್ ಬುದ್ಧಿವಂತಿಕೆ ಬಗ್ಗೆ ಅಣ್ಣವರು ತುಂಬಾ ಇಷ್ಟಪಡುತ್ತಿದ್ದರು. ಅಣ್ಣವರ ಸಮಯ ಪ್ರಜ್ಞೆ, ಅವರು ಕೆಲಸ ಮಾಡುವ ಸ್ಟೈಲ್ ಬಗ್ಗೆ, ಅಣ್ಣವರ ಶ್ರದ್ಧೆ ಬಗ್ಗೆ ತುಂಬಾನೇ ಗೌರವ ಕೊಡುತ್ತಿದ್ರು ಶಂಕರಣ್ಣ. ಒಂದು ಮುತ್ತಿನ ಕಥೆಯನ್ನು ತುಂಬಾನೇ ಮಿಸ್ ಮಾಡಿಕೊಂಡಿದ್ದೀನಿ. ನನ್ನ ಮಗಳು ತುಂಬಾನೇ ಚಿಕ್ಕವಳಿದ್ಲು, ಆ ಕಡೆಗೆ ಗಮನ ಕೊಡಲೇಬೇಕಿತ್ತು ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಶಂಕರ್ನಾಗ್ ಜೊತೆ ಕೆಲಸ ಮಾಡಿದ್ದು ತೃಪ್ತಿ ನನಗಿದೆ. ನಾನು ಎಷ್ಟೋ ಚಾನೆಲ್ಗಳಲ್ಲಿ ಕಾರ್ಯಕಾರಿ ನಿರ್ಮಾಪಕರಾಗಿ ಕೆಲಸ ಮಾಡಿದ್ದೇನೆ. ಶೆಡ್ಯೂಲ್ ಪ್ಲಾನ್ ಮಾಡುತ್ತೇನೆ. ಎಷ್ಟೋ ಜನ ಹೇಳುತ್ತಾರೆ, ನೀವು ಪ್ಲಾನ್ ಮಾಡಿದ ಹಾಗೆ ಬೇರೆ ಯಾರೂ ಮಾಡೋದಿಲ್ಲ ಅಂತಲೂ ಹೇಳುತ್ತಾರೆ. ಇದೆಲ್ಲವನ್ನು ನಾನು ಶಂಕರ್ನಾಗ್ ಹಾಗೂ ರಮೇಶ್ ಭಟ್ ಅವರಿಂದನೇ ಕಲಿತಿರೋದು ಅಂತ ಹೇಳಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಮಗೆ ಗೊತ್ತಿಲ್ಲದ ವಿಷಯಗಳು ತುಂಬಾನೇ ಇದೆ. ಅದು ಕೂಡ ಸೆಲೆಬ್ರಿಟಿಗಳು ಅಂದರೆ ಸಾಕು, ಮನಸ್ಸಿಗೆ ಬಂದ ಹಾಗೆ ಜನರು ಮಾತಾಡ್ತಾರೆ. ಅವರು ಏನು ಎತ್ತ ಅನ್ನೋದನ್ನು ಯಾವುದನ್ನು ನೋಡಲ್ಲ. ಶಂಕರಣ್ಣನ ಫ್ಯಾನ್ಸ್ ರಾಜ್ಕುಮಾರ್ ಬಗ್ಗೆ ಹೇಳ್ತಾರೆ, ಹಾಗೆ ಅಣ್ಣವರ ಫ್ಯಾನ್ಸ್ ಶಂಕರಣ್ಣ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಾರೆ. ನಾವು ಏನೇ ಇರಲಿ ಅಭಿಮಾನಿಗಳು ಅಭಿಮಾನಿಗಳ ಥರನೇ ಇರಬೇಕು. ಬೇರೆಯವರನ್ನು ದೂರೋದು, ದೂಷಿಸೋದು ಮಾಡಬಾರ್ದು. ಯಾಕಂದರೆ ನಮಗೆ ಗೊತ್ತಿಲ್ಲದ ವಿಚಾರಗಳು ತುಂಬಾ ಇರ್ತವೆ ಸ್ನೇಹಿತರೆ. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋ ನೋಡ್ತಿದ್ದೀರಿ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು. ಹಾಗೆ ಯಾರೆಲ್ಲ ಅಣ್ಣವರ ಫ್ಯಾನ್ಸ್ ಹಾಗೂ ಶಂಕರಣ್ಣನ ಫ್ಯಾನ್ಸ್ ಇದ್ದೀರಿ, ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.